ನಮಸ್ಕಾರ ಎಲ್ಲರಿಗೂ ನಾಗಪಂಚಮಿ ಹಬ್ಬದ ಶುಭಾಶಯಗಳು. ಪ್ರಕೃತಿಯ ಶಕ್ತಿಯ ಪೂಜಕರಾದ ನಾವು ಇಂದು ನಾಗರಪಂಚಮಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇಂದಿನ ದಿನ ಶ್ರೀ ವೇದವ್ಯಾಸರು ಮಹಾಭಾರತದಲ್ಲಿ ಪರಮ ಪವಿತ್ರವಾದುದೆಂದು ಹೇಳಿರುವ ಅನಂತನ ಕಥೆ ಮತ್ತು ಸರ್ಪಗಳ ಹುಟ್ಟಿನ ಬಗೆಗಿನ ಸಂಗತಿಯನ್ನು ಸಂಕ್ಷಿಪ್ತವಾಗಿ ಹೇಳಬಯಸ್ತೇನೆ. ಸತ್ಯಯುಗದಲ್ಲಿ ಪ್ರಜಾಪತಿ ಬ್ರಹ್ಮನಿಗೆ ಕದ್ರು ಮತ್ತು ವಿನತೆಯರೆಂಬ ಹೆಣ್ಣುಮಕ್ಕಳಿದ್ದರು. ಕಶ್ಯಪ ಮಹರ್ಷಿಗಳಿಗೆ ಅವರಿಬ್ಬರನ್ನು ಪ್ರಜಾಪತಿ ಬ್ರಹ್ಮ ಕೊಟ್ಟು ಮದುವೆ ಮಾಡ್ತಾನೆ. ಆಮೇಲೆ ಆ ಕಶ್ಯಪ ಮಹರ್ಷಿಗಳು ಈ ಪತ್ನಿಯರ ಸೇವೆಯಿಂದ ತೃಪ್ತರಾದಾಗ ಅವ್ರೇನು ಹೇಳ್ತಾರೆ ಅಂತಂದರೆ, ನೀವು ಯಾವುದಾದ್ರೂ ವರ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಇದರಿಂದ ಆನಂದಭರಿತರಾದವರಿಬ್ಬರೂ ಕೂಡ ಒಂದೊಂದು ವರವನ್ನು ಕೇಳ್ತಾರೆ. ಕದ್ರು ಅಪ್ರತಿಮ ಸಾಹಸಿಗಳಾದ 1000 ನಾಗಗಳು ನನ್ನ ಮಕ್ಕಳಾಗಿ ಜನಿಸಲಿ ಅಂತ ಕೇಳ್ತಾಳೆ. ವಿನತೆ ನನಗೆ 2 ಮಕ್ಕಳು ಸಾಕು, ಆದರೆ ಇವರಿಬ್ಬರೂ ಕದ್ರುವಿನ ಮಕ್ಕಳಿಗಿಂತ ಬಲಾಢ್ಯರಾಗಿರಬೇಕೆಂದು ಕೇಳ್ತಾಳೆ. ಕಶ್ಯಪರು ಹಾಗೆ ಆಗಲಿ ತಥಾಸ್ತು ಅಂತ ವರವನ್ನು ಕೊಟ್ಟು ಅವರು ಅರಣ್ಯಕ್ಕೆ ತಪಸ್ಸಿಗಾಗಿ ಹೋಗ್ತಾರೆ. ಹಾಗೆ ಹೋಗುವಾಗ ನಿಮ್ಮ ಗರ್ಭವನ್ನು ಜೋಪಾನವಾಗಿ ಕಾಪಾಡ್ಕೊಳ್ಳಿ ಅಂತ ತನ್ನ ಪತ್ನಿಯರಿಗೆ ಹೇಳಿ ಆ ಋಷಿ ಮಹೋದಯರು ಅರಣ್ಯಕ್ಕೆ ಹೋಗಿರ್ತಾರೆ. ಮಹರ್ಷಿಗಳ ವಚನದಂತೆ ಕದ್ರುವಿಗೆ ಮೊದಲು ಆ ಗರ್ಭ ಮೊಟ್ಟೆಯಿಂದ 1000 ನಾಗಗಳು ಜನಿಸ್ತವೆ. ಅಂದರೆ ಮೊಟ್ಟೆಗಳು ಮೊದಲೇ ಜನಿಸಿದ್ದು, ಆಮೇಲೆ ಆ ಮೊಟ್ಟೆಗಳಿಂದ ನಾಗಗಳು. ಆದರೆ ವಿನತೆಗೆ ಗರ್ಭದಿಂದ 2 ಮೊಟ್ಟೆಗಳು ಹೊರಬರ್ತವೆ. ಆ ಮೊಟ್ಟೆ ಒಡೆದೇ ಇರೋದಿಲ್ಲ. ತುಂಬ ದೀರ್ಘಕಾಲದಿಂದ ಅವರು ಗರ್ಭಧರಿಸಿರ್ತಾರೆ. ನಾವು ಮಹಾಭಾರತದಲ್ಲಿ ಗಾಂಧಾರಿಗೆ ಎಷ್ಟು ದಿವಸ ದೀರ್ಘಕಾಲದಲ್ಲಿ ಪ್ರಸವ ಆಗಲಿಲ್ಲ ಮಕ್ಕಳದ್ದು ಅಂತ ಕೇಳ್ತೀವಲ್ಲ, ಅದೇ ಥರ ಈ ವಿನತೆಗೆ ಮೊಟ್ಟೆಗಳು ಒಡೆದೇ ಇರೋದಿಲ್ಲ. ಅವಳು 2 ಮೊಟ್ಟೆಗಳನ್ನು ಇಟ್ಟಿರ್ತಾಳೆ, ಅದು ಒಡೆದೇ ಇರೋದಿಲ್ಲ. ಹಾಗಾಗಿ ಅವಳ ತಾಳ್ಮೆ ಮಿತಿ ಮೀರಿ ಹೋಗಿ ಒಂದು ಮೊಟ್ಟೆಯನ್ನು ತಾನೇ ಒಡೆದು ಬಿಡ್ತಾಳೆ. ಆ ಮೊಟ್ಟೆಯಲ್ಲಿ ಅರ್ಧ ಶರೀರ ರಚನೆಯಾಗಿರ್ತದೆ, ಒಂದು ಸುಂದರವಾದ ಮಗು ಇರ್ತದೆ. ಅದಕ್ಕೆ ತಲೆಯಿಂದ ಸೊಂಟದವರೆಗೆ ಶರೀರ ರಚನೆಯಾಗಿದೆ ಅಷ್ಟೆ, ಕೆಳಭಾಗ ಬೆಳೆದಿರೋದಿಲ್ಲ. ಆದರೆ ಚೈತನ್ಯ ಬಂದಿರುತ್ತೆ. ಅದು ಅಂಗವಿಕಲ ಮಗು, ತುಂಬ ಸುಂದರವಾಗಿರುತ್ತೆ, ಕಾಂತಿಯುಕ್ತವಾಗಿರುತ್ತೆ. ಈ ಮಗು ತನ್ನ ಬೆಳವಣಿಗೆಗೆ ಮೊದಲೇ ತನ್ನ ತಾಯಿ ಈ ಮೊಟ್ಟೆ ಒಡೆದಿದ್ದರಿಂದ ಸಿಟ್ಟಿನಿಂದ ತನ್ನ ತಾಯಿ ವಿನತೆಗೆ ಶಾಪ ಕೊಟ್ಟುಬಿಡುತ್ತೆ. ನೀನು ಯಾವಾಗಲೂ ನಿನ್ನ ಸವತಿಯೊಡನೆ ಸ್ಪರ್ಧೆ ಮಾಡ್ತಾ ಇರ್ತೀಯಲ್ಲ, ಅವಳ ದಾಸಿಯಾಗೆ ನೀನು 500 ವರ್ಷ ಕಾಲ ಕಳಿಬೇಕು ಅಂತ ಶಾಪ ಕೊಡುತ್ತೆ. ನಾನಿರೋ ಮೊಟ್ಟೆಯನ್ನು ನೀನು ಒಡೆದಂತೆ ಇನ್ನೊಂದು ಮೊಟ್ಟೆಯನ್ನು ಒಡಿಬೇಡ ಅಂತ ಎಚ್ಚರಿಸ್ತೆ. ಆ ಮೊಟ್ಟೆಯಿಂದ ಬಲಾಢ್ಯನಾದ ಗರುಡ ಆಮೇಲೆ ಹುಟ್ಟಿ ಬರ್ತಾನೆ ಎರಡನೇ ಮೊಟ್ಟೆಯಿಂದ. ಈ ವಿಕಲಾಂಗ ಮಗುವೇ ಅರುಣ. ಅತ್ಯಂತ ಸುಂದರನಾದ ಇವ ಮುಂದೆ ಸೂರ್ಯದೇವನಿಗೆ ಸಾರಥಿಯಾಗಿ ಅವನ ರಥದಲ್ಲಿ ಕೆಲಸ ಮಾಡ್ತಾನೆ. ಮುಂದೆ ಸಮುದ್ರ ಮಥನ ಕಾಲದಲ್ಲಿ ಅಮೃತ ಬರೋದಕ್ಕೆ ಪೂರ್ವದಲ್ಲಿ ಉಚ್ಚೈಶ್ರವಸ್ ಎಂಬ ಬಿಳಿ ಅಶ್ವದ ಆವಿರ್ಭಾವ ಸಮುದ್ರದಿಂದ ಆಗುತ್ತೆ. ಆ ಸಂದರ್ಭದಲ್ಲಿ ವಾಸುಕಿ ಎನ್ನುವಂಥ ಸರ್ಪವನ್ನು ಮಂದರ ಪರ್ವತವೆಂಬ ಕಡೆಗೋಲಿಗೆ ಹಗ್ಗದಂತೆ ಬಳಸಲಾಗ್ತದೆ. ಈ ವಾಸುಕಿ ಕದ್ರುವಿನ ಎರಡನೇ ಮಗ, ಮೊದಲನೇ ಮಗ ಆದಿಶೇಷ ಅಥವಾ ಅನಂತ ಅವನ ಹೆಸರು. ಈ ಸರ್ಪಗಳು ವಿಷಪೂರಿತ ಗ್ರಂಥಿಗಳನ್ನು ಹೊಂದಿರ್ತಾರೆ. ಸಮುದ್ರವನ್ನು ಕಡೆಯುವಾಗ ಈ ವಿಷದ ಪ್ರಭಾವದಿಂದಲೇ ಅನೇಕ ದೈತ್ಯರು ಸತ್ತಿರ್ತಾರೆ. ಮುಂದೆ ಕದ್ರು ಮತ್ತು ವಿನತೆಯರಲ್ಲಿ ಹೀಗೆ ಸಹಜವಾಗಿ ಮಾತುಕತೆ ನಡೀತಾ ಇರುವಾಗ ಸಮುದ್ರ ಮಥನದಲ್ಲಿ ಹುಟ್ಟಿರುತ್ತಲ್ಲ ಉಚ್ಚೈಶ್ರವಸ್ ಎನ್ನುವಂಥ ಕುದುರೆ, ಆ ಕುದುರೆ ಬಿಳಿ ಬಣ್ಣದ್ದಾಗಿರುತ್ತೆ. ಇದು ಅಚ್ಚ ಬಿಳಿ ಬಣ್ಣದ್ದು ಕುದುರೆ ಅಂತ ವಿನತೆ ಹೇಳಿದರೆ ಕದ್ರು ಅದರ ಬಾಲ ಕಪ್ಪಗಿದೆ ಅಂತ ಅಂತಾಳೆ. ಅದು ಬಿಳಿ ಕುದುರೆಯಿಂದ ಕದ್ರುವಿಗೂ ಗೊತ್ತು, ಆದರೆ ವಿನತೆಯನ್ನು ಮೋಸದಿಂದಲಾದರೂ ಸೋಲಿಸಬೇಕೆಂಬ ತವಕ. ಸವತಿಯರು ತಾನೇ, ಸವತಿ ಮಾತ್ಸರ್ಯ ಬಹಳ ಪೂರ್ವದಿಂದಲೇ ಇತ್ತು. ಜೊತೆಗೆ ಅರುಣನ ಶಾಪ ಅವನ ತಾಯಿ ವಿನತೆಯ ಜೀವನದಲ್ಲಿ ಫಲಿಸಬೇಕಿತ್ತಲ್ಲ, ಆ ಕಾಲ ಈಗ ಕೂಡಿ ಬಂದಿತ್ತು. ಕದ್ರು ತನ್ನ ಮಕ್ಕಳಾದ ನಾಗಗಳನ್ನು ಕರೆದು ಹೇಳ್ತಾಳೆ, ನಾಳೆ ನಾನೂ ವಿನತೆಯು ಆ ಉಚ್ಚೈಶ್ರವಸ್ ಕುದುರೆಯನ್ನು ನೋಡ್ಲಿಕ್ಕೆ ಹೋಗ್ತಿದ್ದೀವಿ, ನೀವುಗಳು ಆ ಕುದುರೆಯ ಬಿಳಿ ಬಾಲಕ್ಕೆ ಸುತ್ತಿ ಅದನ್ನು ಕಪ್ಪಾಗಿ ಮಾಡಿ ಅಂತ. ಆದರೆ ಇದು ಮೋಸ ಅಂತ ಅವ್ರಿಗೆ ಗೊತ್ತಾಗಿ ಆ ನಾಗಗಳು ಏನು ಹೇಳ್ತವೆ ಅಂತಂದರೆ, ಇದು ಸರಿಯಲ್ಲ ಅಮ್ಮ ಅಂತ ಹೇಳ್ತಾರೆ. ಆವಾಗ ಸಿಟ್ಟು ಬಂದ ತಾಯಿ ತನ್ನ ಮಾತನ್ನು ಕೇಳದೇ ಇದ್ದ ಮಕ್ಕಳು ನೀವು ಮುಂದೆ ಪಾಂಡವರ ಕುಲೋತ್ಪನ್ನನಾದ ಜನಮೇಜಯ ಮಾಡುವಂಥ ಸರ್ಪಯಾಗದಲ್ಲಿ ಬಿದ್ದು ಸಾಯಿರಿ ಅಗ್ನಿಯಲ್ಲಿ ಅಂತ ಶಾಪ ಕೊಡ್ತಾಳೆ. ಇದೆಲ್ಲವನ್ನು ತನ್ನಲ್ಲೇ ಕಾಣುತ್ತಿದ್ದ ಸೃಷ್ಟಿಕರ್ತ ಬ್ರಹ್ಮ ಈ ಶಾಪಕ್ಕೆ ಅನುಮೋದನೆ ನೀಡ್ತಾನೆ. ಯಾಕಂದರೆ ವಿಷಸರ್ಪಗಳು ಮುಂದೆ ಅಸಂಖ್ಯಾತವಾಗಿ ಬೆಳೆದು ಉಳಿದ ಜೀವಿಗಳಿಗೆ ತೊಂದರೆ ಕೊಡಬಾರದೆಂದು ಅವನು ಈ ಶಾಪವನ್ನು ಅನುಮೋದಿಸ್ತಾನೆ. ಮುಂದೆ ತಾಯಿಯ ಮಾತನ್ನು ಉಳಿಸ್ಲಿಕ್ಕೆ ಸರ್ಪಗಳು ಆ ಕುದುರೆಗಳ ಬಾಲಕ್ಕೆ ಸಹಜವಾಗಿಯೇ ಎಂಬಂತೆ ಸುತ್ಕೊಂಡು ಬಿಡ್ತವೆ. ಆಮೇಲೆ ಕದ್ರು ವಿನತೆಯರು ಬಂದು ನೋಡಿದಾಗ ಆ ಕುದುರೆಯ ಬಾಲ ಕಪ್ಪಾಗಿ ಕಾಣ್ತಾ ಇರುತ್ತೆ. ವಿನತೆಗೆ ಗೊತ್ತಿರುತ್ತೆ ಅದು ಬಿಳಿ ಕುದುರೆ ಅಂತ, ಆದರೆ ಕಪ್ಪು ಹೇಗಾಯಿತು ಅಂತ ಗೊತ್ತಾಗಲ್ಲ. ಆದರೂ ಅವರ ಪಂದ್ಯದ ಪ್ರಕಾರ ಅವಳು ದಾಸಿ ಆಗ್ತಾಳೆ, ಕದ್ರುವಿನ ದಾಸಿ ವಿನತೆ ಆಗ್ತಾಳೆ. ಈ ದಾಸ್ಯ ಬಿಡುಗಡೆಯಾಗಬೇಕಾದ್ರೆ ಅಮೃತವನ್ನು ತಂದು ಕೊಟ್ಟರೆ ನಿನ್ನ ತಾಯಿಯ ದಾಸ್ಯ ಬಿಡುಗಡೆ ಆಗುತ್ತೆ ಅಂತ ಸರ್ಪಗಳು ವಿನತೆಯ ಎರಡನೇ ಮಗ ಇದ್ದಾನಲ್ಲ ಗರುಡ, ಅವನಿಗೆ ಹೇಳ್ತಾರೆ. ಈ ಗರುಡ ತುಂಬ ಬಲಾಢ್ಯ, ಅವನು ಪರಾಕ್ರಮಿ. ದೇವಲೋಕಕ್ಕೆ ಹೋಗಿ ಇಂದ್ರಾದಿ ದೇವತೆಗಳಿಂದ ರಕ್ಷಿತವಾದ ಆ ಅಮೃತವನ್ನು ತಂದು ತನ್ನ ತಾಯಿಯ ದಾಸ್ಯವನ್ನು ಕೊನೆಗಾಣಿಸಿರ್ತಾನೆ. ಈ ಸಂದರ್ಭದಲ್ಲಿ ಸರ್ಪ ಕುಲದ ಹಿರಿಯ ಆದಿಶೇಷ ಅವನು ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇರ್ತಾನೆ. ತನ್ನ ಸಹೋದರರು ಕ್ರೂರಿಗಳಾಗಿಯೂ ಕಂಡ ಕಂಡವರನ್ನು ತಪ್ಪಿಲ್ಲದೆಯೂ ಕಚ್ಚುವಂಥ ಸ್ವಭಾವದವರಾಗಿಯೂ ಮತ್ತು ತಮ್ಮ ತಮ್ಮಲ್ಲೇ ದ್ವೇಷ ಮಾಡ್ಕೊಳ್ತಿರ್ತಾರಲ್ಲ, ಅದನ್ನು ನೋಡ್ತಾನೆ. ಮತ್ತು ಗರುಡನಲ್ಲಿ ಅವರಿಗೆ ದ್ವೇಷ ಇರ್ತದೆ. ಇದೆಲ್ಲವನ್ನು ನೋಡಿ ಬೇಸತ್ತು ಅವನು ಅವರ ದುಷ್ಟವರ್ತನೆಗೆ ಹೇಸಿ ಅವನಿಗದು ಹಿಡಿಸ್ದೇನೆ ಅವನೇನು ಮಾಡ್ತಾನೆ ಅಂತಂದ್ರೆ ಅವರಿಂದ ದೂರ ಹೋಗಿ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿ ಅವನನ್ನು ಒಲಿಸ್ಕೊಂಡು ಬ್ರಹ್ಮನ ಹತ್ರ ಹೇಳ್ತಾನೆ, ನನ್ನ ತಮ್ಮಂದ್ರ ಜೊತೆ ಇರ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ಅದು ಸಾಧ್ಯವೂ ಇಲ್ಲ, ಯಾಕಂದರೆ ಅವರು ತುಂಬ ಅಧರ್ಮಿಗಳು, ಹಾಗಾಗಿ ನಾನು ಈ ಶರೀರ ತ್ಯಾಗ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇನೆ ಅಂತ ಬ್ರಹ್ಮನ ಅನುಮತಿ ಕೇಳ್ತಾನೆ. ಆದರೆ ಬ್ರಹ್ಮ ದುಷ್ಟಸರ್ಪಗಳ ವಿನಾಶ ಮುಂದೆ ಆಗ್ತದೆ ಜನಮೇಜಯನ ಯಜ್ಞದಲ್ಲಿ, ಹಾಗಾಗಿ ನೀನು ಅದಕ್ಕಾಗಿ ಏನೂ ಚಿಂತೆ ಮಾಡಬೇಡ, ಆದರೆ ನೀನು ತುಂಬ ಧರ್ಮನಿಷ್ಠ, ಈ ಧರ್ಮನಿಷ್ಠೆಯನ್ನು ಪ್ರಶಂಸೆ ಮಾಡ್ತಾ ನನ್ನ ಸೃಷ್ಟಿಗೆ ಅನುಕೂಲವಾಗುವಂತೆ ನೀನು ಸಕಲ ಚರಾಚರ ಪ್ರಾಣಿಗಳನ್ನು ಕೂಡ ಹೊತ್ತಿರುವಂಥ ಈ ಭೂಮಿ ಇದೆಯಲ್ಲ, ನದಿ, ಸಾಗರ, ಪರ್ವತ, ಗಿರಿ, ನಗರಗಳಿಂದಲೂ ಶೋಭಿಸುತ್ತಿರುವ ಈ ಅಖಂಡ ಭೂಮಂಡಲವನ್ನು ಭುಜಗೋತ್ತಮನಾದ ನೀನು ಬಲಾಢ್ಯವಾದ ನಿನ್ನ 1000 ಹೆಡೆಗಳಿಂದ ಹೊತ್ತು ನಿಲ್ಲಬೇಕು ಅಂತ ಆದಿಶೇಷನಿಗೆ ಹೇಳ್ತಾನೆ. ಇದಕ್ಕೆ ತುಂಬ ಸಂತೋಷದಿಂದ ಒಪ್ಪಿಕೊಳ್ತಾನೆ ಆದಿಶೇಷ. ಅನಂತನಾದ ಆದಿಶೇಷನಿಗೆ ಬ್ರಹ್ಮ ಹೇಳ್ತಾನೆ, ಭೂಮಿಯ ತಳಭಾಗಕ್ಕೆ ಭೂಮಿಯೇ ಮಾಡಿಕೊಡುವ ಈ ಮಾರ್ಗದಲ್ಲಿ ಹೋಗಿ ಈ ಭೂಮಿಯನ್ನು ಅನಂತ ಕಾಲದವರೆಗೆ ಹೊರುವ ನೀನು ಸೃಷ್ಟಿಕರ್ತನಾದ ನನಗೆ ಸಮನಾಗಿರುವೆ ಅಂತ ಹೇಳಿ ಅವನಿಗೆ ಆನಂದವನ್ನುಂಟು ಮಾಡ್ತಾನೆ. ಇಂದಿಗೂ ಭೂಮಿಯ ತಳಭಾಗದಲ್ಲಿ ನಾಗಶ್ರೇಷ್ಠನಾದ ಆದಿಶೇಷನು ಈ ಭೂಮಿಯನ್ನು ಹೊತ್ತು ನಿಂತಿದ್ದಾನೆ ಅಂತ ಮಹಾಭಾರತದಲ್ಲಿ ವ್ಯಾಸರು ಸೂಚಿಸ್ತಾರೆ. ಮುಂದೆ ಜನಮೇಜಯನ ಸರ್ಪಯಾಗದಲ್ಲಿ ದುಷ್ಟರಾದ ನಾಗಗಳೆಲ್ಲರೂ ಬಹಳ ಹಿಂಸೆ ಎಂಬುದಾಗಿ ನಮಗೆ ಕಂಡು ಬಂದರೂ ಕೂಡ ಆ ಯಜ್ಞದಲ್ಲಿ ನಡೆದಂಥ ಸಂಗತಿಗಳು ಲೋಕ ಕಲ್ಯಾಣಾರ್ಥವಾಗಿ ಅವರು ಸಾವನ್ನಪ್ಪುತ್ತಾರೆ. ಆಸ್ತಿಕನೆಂಬ ಬಾಲಋಷಿ ಅವನು ವಾಸುಕಿ ನಾಗನ ತಂಗಿಯ ಮಗ. ಮುಂದೆ ಅವನು ಈ ಸರ್ಪಯಾಗವನ್ನು ತನ್ನ ಪ್ರತಿಭೆಯಿಂದ, ತನ್ನ ಮುಗ್ಧತೆಯಿಂದ ನಿಲ್ಲಿಸ್ತಾನೆ. ಆಗ ಆಸ್ತಿಕ ಎಂದು ಹೇಳಿಕೊಂಡರೆ ಜನರಿಗೆ ಯಾವ ಸರ್ಪದ ಭಯವೂ ಇಲ್ಲದಂತೆ ಉಳಿದ ಸರ್ಪಗಳಿಂದಲೇ ಅವನು ವರ ಪಡ್ಕೊಳ್ತಾನೆ ಆ ಆಸ್ತಿಕ ಬಾಲಋಷಿ. ಇಂದಿಗೂ ಕೂಡ ಈ ವಿಷಯ ಬಲ್ಲವರ ಮನೆಯ ಗೋಡೆಯ ಮೇಲೆ ಆಸ್ತಿಕ ಎಂದು ಬರೆಯುವುದನ್ನು ನಾವು ಕಾಣಬಹುದು. ಅಂತೆಯೇ ನಾಗಗಳ ವಿಷಯವನ್ನು, ಆದಿಶೇಷನ ವಿಷಯವನ್ನು ತಿಳಿಯುವುದು ಪರಮ ಶ್ರೇಯಸ್ಕರ ಅಂತ ವ್ಯಾಸರು ಸಾರಿ ಹೇಳ್ತಾರೆ. ನಾಗಪಂಚಮಿಯ ಈ ಶುಭ ದಿನದಂದು ಈ ಕತೆ ಹೇಳಲು ನನ್ನನ್ನು ಪ್ರೇರೇಪಿಸಿದ ಆ ಶಕ್ತಿಗೇ ಇದನ್ನು ಸಮರ್ಪಿಸುತ್ತಾ ಕೇಳಿದ ಎಲ್ಲರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.